ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಸ್ನೇಹಿತರೆ ನಮಸ್ಕಾರ, ನಮ್ಮ ವಾಹಿನಿಗೆ ಸ್ವಾಗತ. ಇವತ್ತು ನಿಮಗೆಲ್ಲ ಪರಿಚಯ ಮಾಡಿಕೊಳ್ಳಲು ಹೊರಟಿರುವ ಕ್ಷೇತ್ರವೇ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳಿದರೆ ಸಾಕು, ರಾಯರ ಕರುಣೆ ನಮಗೆ ಸಿಗುತ್ತದೆ. ಅಂತಹ ಅತ್ಯಂತ ದಯಾಳು ನಮ್ಮ ಗುರುಗಳು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅಪಾರವಾದದ್ದು. ಲಕ್ಷಾಂತರ ಭಕ್ತ ಸಮೂಹವನ್ನು ಹೊಂದಿರುವ ಗುರುಗಳು ನಮ್ಮ ರಾಯರು. ಅನನ್ಯ ಭಕ್ತಿಯಿಂದ ಶ್ರೀ ರಾಘವೇಂದ್ರಾಯ ಅಂತ ಹೇಳಿಕೊಂಡರೆ ಸಾಕು, ಅವರ ಕೃಪೆ ನಮ್ಮ ಮೇಲಾಗುತ್ತೆ. ನಮ್ಮ ಪ್ರಾರ್ಥನೆಗೆ ಗುರುರಾಯರ ಅನುಗ್ರಹ ಬಹು ಬೇಗನೆ ಸಿಗುತ್ತದೆ. ಈ ಹೊನ್ನವ ಮಂತ್ರಾಲಯ ಮಂದಿರ ಕ್ಷೇತ್ರದಲ್ಲಿ ಒಂಬತ್ತು ವಾರ ಬಂದು ಹರಕೆಯ ಕಾಯಿಗಳನ್ನು ಕಟ್ಟಿದರೆ ಸಾಕು, ನಿಮ್ಮ ಕೋರಿಕೆಗಳು ಅತಿ ಶೀಘ್ರವಾಗಿ ನೆರವೇರುತ್ತವೆ. ಅದಕ್ಕೆ ಸಾಕ್ಷಿ ಎಂಬಂತೆ ಈ ಕ್ಷೇತ್ರಕ್ಕೆ ಬರುತ್ತಿರುವ ಭಕ್ತರ ದಂಡು.
ಈ ಕ್ಷೇತ್ರದ ಹೆಸರು, ನಾನು ಇವಾಗ ಇರೋ ಅಂತಹ ಕ್ಷೇತ್ರದ ಹೆಸರು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಅಂತೇಳಿ. ಇದಿರೋ ಅಂಥದ್ದು ಮಾಗಡಿ ರೋಡ್, ತಾವರೆಕೆರೆ ರೋಡಲ್ಲಿ ಹೊನ್ನಗನಹಟ್ಟಿ ಅಂತ ಒಂದು ಊರು ಬರುತ್ತೆ. ಆ ಊರಿಂದ ಸುಮಾರು ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿ ಈ ಒಂದು ದೇವಸ್ಥಾನ ಇದೆ. ನಾನು ಇಲ್ಲಿಗೆ ಬರೋದಕ್ಕೆ ಸ್ಟಾರ್ಟ್ ಮಾಡಿ ಸುಮಾರು ಹದಿಮೂರು ಹದಿನಾಲ್ಕನೇ ವಾರ ಆಯ್ ಆಯಿತು. ನಾನು ಬಿಡುವಿನ ಸಮಯದಲ್ಲೆಲ್ಲ ಈ ಒಂದು ಭಗವಂತನ ಸನ್ನಿಧಾನಕ್ಕೆ ಬಂದು ಒಂದು ನನ್ನ ಕೈಲಿ ಏನು ಸೇವೆ ಮಾಡೋಕ್ಕಾಗಂಥದ್ದು ಸೇವೆಗಳನ್ನ ಮಾಡಿ, ಒಂದು ಸ್ವಚ್ಛತೆ ಇರ್ಬೋದು ಅಥವಾ ಈ ಥರ ಸಂಕಲ್ಪಕ್ಕೆ ಜೋಡಿಸ್ಕೊಡೋ ಅಂಥದ್ದು, ತುಪ್ಪದ ದೀಪ ಹಾಕುವಂಥದ್ದು, ಇಂಥದ್ದನ್ನು ಮಾಡ್ತಾ ಇದ್ದೀನಿ. ಈ ಕ್ಷೇತ್ರದ ವಿಶೇಷತೆ ಏನಂದರೆ, ಇಲ್ಲಿ ಒಂದು ಪೀಸ್ ಆದಂತಹ ಒಂದು ವಾತಾವರಣ ಇದೆ. ತುಂಬ ಮನಸ್ಸಿಗೆ ಒಂದು ಸಮಾಧಾನ ಸಿಗುವಂತಹ ಒಂದು ವಾತಾವರಣ ಈ ಜಾಗದಲ್ಲಿದೆ. ಈ ಜಾಗನ ವಿಶೇಷವಾಗಿ ನಾನು ಮ ಹೆಣ್ಣು ಮಕ್ಳುಗಳಿಗೆ ಸಜೆಸ್ಟ್ ಮಾಡ್ತೀನಿ. ಕಾರಣ ಏನಂದರೆ, ನಮಗೆ ಹೆಣ್ಮಕ್ಳುಗಳಿಗೆ ಮದುವೆ ಆದಮೇಲೆ ನಮ್ಮದೇ ಆದಂಥ ಟೆನ್ಷನ್ಸು, ಗಂಡ, ಮನೆ, ಮಕ್ಕಳು, ಸಂಸಾರ ಅನ್ನೋವಂಥದ್ದು ತುಂಬ ಟೆನ್ಷನ್ಸ್ ಜಾಸ್ತಿ ಇರುತ್ತೆ. ಹೊರಗಡೆ ಕೆಲಸ ಮಾಡೋ ಹೆಣ್ಮಕ್ಳಿಗಿನ್ನೂ ಜಾಸ್ತಿ ಮನೇಲಿರುವಂತಹ ಹೆಣ್ಮಕ್ಳುಗಳಿಗೆ ಪ್ರೆಷರ್ ಜಾಸ್ತಿ ಇರುತ್ತೆ. ಸೊ ಅಂಥ ಹೆಣ್ಮಕ್ಳುಗಳು ಒಂದು ಸ್ವಲ್ಪ ಬಿಡುವು ಮಾಡಿಕೊಂಡು ಈ ಒಂದು ಸನ್ನಿಧಾನಕ್ಕೆ, ಈ ಒಂದು ರಾಯರ ಸನ್ನಿಧಾನಕ್ಕೆ ನೀವು ಬಂದು ಹೋದರೆ, ಒಂದು ಸ್ವಲ್ಪ ಹೊತ್ತು ಬಂದು ಒಂದು ಅರ್ಧ ಗಂಟೆ ನೀವು ಒಂದು ದೇವಸ್ಥಾನ ಪ್ರದಕ್ಷಿಣೆ ಹಾಕ್ಕೊಂಡು ಒಂದು ಅರ್ಧ ಗಂಟೆ ಕುತ್ಕೊಂಡು ಧ್ಯಾನ ಮಾಡೋದ್ರೆ ನಿಮ್ಗೆ ಎಷ್ಟೋ ಸಮಾಧಾನ ಸಿಗುತ್ತೆ. ಆಮೇಲೆ ತುಂಬ ಈಗ ನಾವು ನೋಡ್ತಾ ಇರೋವಂಥದ್ದು ನಮ್ಮ ಜನಸಾಮಾನ್ಯರು ಏನಂದರೆ ಡಿಪ್ರೆಷನ್ಗೆ ಹೋಗುವಂಥದ್ದು ತುಂಬ ಈಗಿನ ದಿನಗಳು ನಾವು ನೋಡ್ತಾ ಇರೋದು. ಆ ಡಿಪ್ರೆಷನ್ ಅಂತ ಅನ್ನೋಂಥದ್ದು ಏಂತಕ್ಕೆ ಬರುತ್ತೆ ಅಂದರೆ, ವರ್ಕ್ ಲೋಡ್ ಜಾಸ್ತಿ ಆಗಿರುತ್ತೆ, ಮತ್ತು ನಾನು ಒಂಟಿ ಅನ್ನೋವಂತಹ ಎಲ್ಲರೂ ಸುತ್ತ ನಮ್ಮ ಸುತ್ತ ಜನಗಳು ಯಾರೇ ಇದ್ದರು, ನಮ್ಮ ರಿಲೇಷನ್ಸ್ ಇರ್ಬೋದು, ನಮ್ಮ ಫ್ಯಾಮಿಲಿ ಇದ್ರೂ ನಮಗೆ ಎಲ್ಲೋ ಒಂದು ಒಂಟಿ ಅನ್ನೋ ಒಂದು ಫೀಲ್ ಬರುತ್ತೆ. ಆ ಆ ಕಾರಣದಿಂದ ನಾವು ಡಿಪ್ರೆಷನ್ಗೆ ಹೋಗುವಂಥದ್ದನ್ನ ನೋಡ್ತಾ ಇದ್ದೀವಿ. ನೀವು ಯಾರು ಆ ಮನಸ್ಥಿತಿ ಇರೋ ಅಂಥವ್ರು ಒಂದು ಒಂದ್ಸಲಿ ಈ ಸನ್ನಿಧಾನಕ್ಕೆ ಬಂದು ರಾಯರ ಒಂದು ದರ್ಶನ ಮಾಡಿದ್ರೆ ನಿಮ್ಗೆ ಎಷ್ಟೋ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಮತ್ತೆ ನಿಮಗೆ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಒಂದು ಧೈರ್ಯ ಬರೋ ಅಂಥದ್ದು ಈ ಜಾಗದಲ್ಲಿ ಸಿಗುತ್ತೆ. ನನಗೆ ಆಗಿರೋಂತಹ ಅನುಭವ ಏನಂದರೆ, ನಾನು ಹದಿಮೂರು ಹದಿನಾಲ್ಕನೇ ವಾರ ಬರ್ತಾ ಬರೋವಾಗ ನನಗೆ ಎಷ್ಟು ಖುಷಿ ಇರುತ್ತೆ ಈ ಒಂದು ಜಾಗಕ್ಕೆ ಬರಬೇಕು ಅಂದರೆ. ಇಲ್ಲಿಗೆ ಬಂದ ಮೇಲೆ ನಾನು ನನ್ನ ಫೋನ್ನ ಸೈಲೆಂಟ್ ಮೋಡ್ಗೆ ಹಾಕೊತೀನಿ. ಯಾವ ಯಾವುದೇ ತರಹ ಕಾಲ್ಸ್ ಪಿಕ್ ಮಾಡೋದಾಗ್ಲಿ ನೋಡೋದಾಗ್ಲಿ ಮಾಡಲ್ಲ. ಇಲ್ಲಿಗೆ ಬಂದ ಮೇಲೆ ಇಲ್ಲಿ ಸೇವೆ ಮಾಡಿಕೊಂಡು ನನ್ನನ್ನು ನಾನೇ ಮರಿತೀನಿ. ಅಷ್ಟು ನೆಮ್ಮದಿ ಸಿಗೋಂತಹ ಈ ಈ ಒಂದು ಜಾಗಕ್ಕೆ ಇನ್ನು ಯಾರ್ಯಾರು ಈ ಒಂದು ಜಾಗಕ್ಕೆ ಇನ್ನೂ ಭೇಟಿ ಕೊಟ್ಟಿಲ್ಲ, ದಯವಿಟ್ಟು ಒಂದ್ಸಲಿ ಬಂದೋಗಿ. ಮೆಜೆಸ್ಟಿಕ್ಕಿಂದ ಬರೋವಂಥವ್ರು ತಾವರೆಕೆರೆ ಬಸ್ಸಲ್ಲಿ ಬಂದರೆ ಹೊನ್ನಗನಹಟ್ಟಿ ಬಸ್ ಸ್ಟಾಪ್ ಅಂತ, ಆ ಬಸ್ ಸ್ಟಾಪಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ಎರಡು ಕಿಲೋಮೀಟ್ರ್ ಆಟೋ ವ್ಯವಸ್ಥೆ ಇರುತ್ತೆ. ದೇವಸ್ಥಾನ ದಿನ ಅಂದರೆ ಏಳು ದಿನಗಳಲ್ಲಿ ಸೋಮವಾರದಿಂದ ಭಾನುವಾರದವರೆಗೂ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಓಪನ್ ಇರುವಂಥದ್ದು ಇರುತ್ತೆ. ಇಲ್ಲಿ ಗುರುಗಳು ಇರ್ತಾರೆ. ನಮ್ಮ ಸಮಸ್ಯೆಗಳು ಏನಂತ ಹೇಳಿದ್ರೆ ಅವರು ಸಂಕಲ್ಪ ಮಾಡಿಸಿ ಈ ಥರ ಕಾಯಿ ಸಂಕಲ್ಪ ಮಾಡಿಸಿ ಇಲ್ಲಿ ಕಟ್ಟೋಂತಹ ಒಂದು ವ್ಯವಸ್ಥೆ ಇರುತ್ತೆ. ಎಷ್ಟು ವಾರಗಳು ಮಾಡಬೇಕು ಅನ್ನೋವಂಥದ್ದನ್ನ ಗುರುಗಳು ಹೇಳ್ತಾರೆ. ನಾನು ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಸಂಕಲ್ಪಕ್ಕೆ ಇಲ್ಲಿ ಒಂದು ಚಿಕ್ಕ ಪುಟ್ಟ ಏನಾದರೂ ಸೇವೆ ಮಾಡಿಕೊಡ್ತೀನಿ. ಎಷ್ಟೋ ಜನ ಸಂಕಲ್ಪ ಮಾಡಿಸಿ ಕಾಯಿ ಕಟ್ಟು ಹೋಗಿರೋರು ಬಂದು ಒಂದೆರಡು ವಾರ ಮೂರು ವಾರ ಆದಮೇಲೆ ತುಂಬ ಸಂತೋಷವಾಗಿ ಹೇಳೋಗಿದ್ದಾರೆ, ಮೇಡಮ್ ನಮ್ಗೆ ಏನೋ ಒಂದು ಚಿಕ್ಕ ಪುಟ್ಟ ಕೆಲಸಗಳು ಏನು ಅನ್ಕೊತಾ ಇದ್ವಿ ಅದು ಆಗಿದೆ ಅನ್ನೋವಂಥದ್ದು ಒಂದು ಹೇಳಿದ್ದಾರೆ. ನೀವೇ ಎಲ್ಲರೂ ನೋಡ್ಬೋದು, ಒಂದು ಭಗವಂತನ ದೃಷ್ಟಿ ಇಟ್ಟು ನೋಡಿದ್ರೆ ಅಲ್ಲಿ ಏನೋ ಒಂದು ತೇಜಸ್ಸಿದೆ, ಅಲ್ಲಿ ಆ ಜಾಗದಲ್ಲಿ ಏನೋ ಒಂದು ತೇಜಸ್ಸು ಶಕ್ತಿ ಇದೆ. ಹಾಗಾಗಿ ಇನ್ನೂ ಯಾರ್ಯಾರು ಈ ಈ ಕ್ಷೇತ್ರಕ್ಕೆ ಬಂದಿಲ್ಲ, ದಯವಿಟ್ಟು ಒಂದ್ಸಲಿ ಈ ಜಾಗಕ್ಕೆ ಒಂದು ಭೇಟಿ ನೀಡಿ ಹೋಗ್ಬೇಕಂತ ಕೇಳ್ಕೊತೀನಿ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ.
ಹೇಳ್ಬಿಟ್ಟು ನಮ್ಮದು ಹಾಸನ ಹತ್ರ ಸಕಲೇಶ್ಪುರ ಹತ್ರ ಬಾಳುಪೇಟೆ ಅಂತ. ಸೊ ಅಲ್ಲಿಂದ ಬಂದಿರೋದು ನಾವು. ಇನ್ಸ್ಟಾಗ್ರಾಮಲ್ಲಿ ತುಂಬ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ವಿ. ಎಲ್ಲರೂ ಇಲ್ಲಿ ಬಂದು ಒಳ್ಳೇದಾಗಿದೆ, ಕಾಯಿ ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ಟೋದ್ರೆ ಒಳ್ಳೇದಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಸೊ ಅದನ್ನೆಲ್ಲ ನೋಡಿ ನಾವು ಒಂದ್ಸಲ ಹೋಗೋಣ, ನೋಡೋಣ, ಭೇಟಿ ನೀಡೋಣ ಅಂತ ಹೇಳಿ ಇದು ಫಸ್ಟ್ ಟೈಮ್ ಬಂದಿದ್ದೀವಿ. ಆ, ಇಲ್ಲಿ ಬಂದಿರೋ ಜನಗಳನ್ನ ನೋಡ್ಬಿಟ್ಟು ನಮಗೆ ಲೈಕ್ ಒಂಥರ ಪಾಸಿಟಿವ್ ಫೀಲ್ ಆಗ್ತಾ ಇದೆ. ಇಷ್ಟೊಂದು ಜನ ಬಂದಿದಾರಲ್ಲ, ಲೈಕ್ ಬರ್ತಾ ಇದ್ದಾರೆ ಇಷ್ಟೊಂದು ಜನ ಅಂತ ಅಂದ್ರೆ ಅಲ್ಲಿ ಏನೋ ಒಂದು ಆ, ಒಳ್ಳೇದಿದೆ ಅಂತಾನೆ ಎಲ್ಲ ಇಷ್ಟು ಜನ ಬರ್ತಾರೆ. ಸೊ ಖುಷಿಯಿಂದ ನಾನು ಸಂಕಲ್ಪ ಮಾಡ್ಕೊಂಡಿದ್ದೆ, ಟ್ವೆಂಟಿ ಒನ್ ವೀಕ್ಸ್ ಬರಕ್ ಹೇಳಿ, ಅಂದ್ರೆ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡ್ಬೇಕು ಅಂತ ಹೇಳಿದ್ದಾರೆ, ಆರತಿ ತುಪ್ಪದ ಆರತಿ ಮಾಡ್ಬೇಕು ಅಂತ ಹೇಳಿ. ಇದು ಫಸ್ಟ್ ಟೈಮ್. ಇನ್ನ ಅಂದ್ರೆ ನಮ್ದು ದೂರ ದೂರದಿಂದ ಬರ್ಬೇಕಲ್ಲ ಅಂತ ಹೇಳಿ ಇನ್ನ ತ್ರೀ ಟೈಮ್ಸ್ ಬರೋದಕ್ಕೆ ಅಂತ ಹೇಳಿದ್ದಾರೆ. ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ರಾಯರ್ನ ನಂಬಿದೀವಿ, ಒಳ್ಳೇದಾಗತ್ತೆ ಅನ್ಕೊಂಡು ಬರ್ತಾ ಇದ್ವಿ. Thank you.
Shri ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಶ್ರೀ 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 ರಾಘವೇಂದ್ರಾರ್ಯ.
ಸ್ನೇಹಿತರೆ, ನೋಡಿದ್ರಲ್ಲ, ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ ರಾಯರ ಕೃಪೆ ನಿಮಗೆ ಮೇಲೆ ಆಗಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ.